ಡಿವೋರ್ಸ್ ವಿಚಾರವಾಗಿ ಅಮೇರಿಕಾದಿಂದ ಬಂದ ಯುವ ಪತ್ನಿ sridevi. ಸದ್ಯ ಸ್ಯಾಂಡಲ್ವುಡ್ನಲ್ಲಿ ನಟ yuvarajkumar ಹಾಗೂ ಅವರ ಪತ್ನಿ sridevi ನಡುವಿನ divorce ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇತ್ತ ಕಡೆ ದಾಂಪತ್ಯ ಕಲಹದಿಂದ ಈ ಜೋಡಿ ಕೋರ್ಟ್ ಮೆಟ್ಲೇರಿದ್ದಾರೆ. ಜುಲೈ ನಾಲ್ಕರಂದು ಮೊದಲ ಬಾರಿಗೆ yuva ಮತ್ತು ಪತ್ನಿ sridevi ಫ್ಯಾಮಿಲಿ ಕೋರ್ಟ್ಗೆ ಹಾಜರಾಗಲಿದ್ದಾರೆ. divorce ಮೊರೆ ಹೋಗುತ್ತಾರೋ ಅಥವಾ ಸಂಧಾನ ಮಾಡಿಕೊಂಡು ಕಲಹ ಮೆರೆಯುತ್ತಾರೋ ಎನ್ನೋದು ಕಾದ್ ನೋಡಬೇಕಾಗಿದೆ. yuva ಹಾಗೂ sridevi divorce ಪ್ರಕರಣ ಕುತೂಹಲಕಾರಿಯನ್ನ ಕೆರಳು ಮಾಡ್ತಾ ಇದೆ. divorce ಪ್ರಕರಣ ವಿಚಾರವಾಗಿ ಫ್ಯಾಮಿಲಿ ಕೋರ್ಟ್ ಮುಂದೆ ಹಾಜರಾಗಲು yuva ಅವರ ಪತ್ನಿ ಅಮೆರಿಕದಿಂದ ಬಂದಿದ್ದಾರೆ. raghavendra rajkumar ಮಗ yuvarajkumar ಇತ್ತೀಚೆಗಷ್ಟೇ yuva ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವ ಮುನ್ನವೇ yuvarajkumar sridevi ಅವರನ್ನು ಮದುವೆ ಆಗಿದ್ರು. ಏಳು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿದ್ದ ಈ ಜೋಡಿ ನಾಲ್ಕನೇ ವರ್ಷಕ್ಕೆ ದೂರ ದೂರವಾಗುವ ನಿರ್ಧಾರವನ್ನ ಮಾಡಿದೆ. yuvarajkumar ಹಾಗೂ sridevi ಇಬ್ಬರು ಆರು ತಿಂಗಳಿಂದ ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದಾರೆ. ಸದ್ಯ sridevi ಅವರು ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಉನ್ನತ ಶಿಕ್ಷಣಕ್ಕಾಗಿ ಅವರು ವಿದೇಶಕ್ಕೆ ತೆರಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರೀತಿಸಿ ಮದುವೆಯಾಗಿದ್ದ yuvarajkumar ಇದೀಗ ಡಿವೋರ್ಸ್ಗಾಗಿ ಫ್ಯಾಮಿಲಿ ಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ದಾರೆ. ಇದು ರಾಜ್ ಫ್ಯಾಮಿಲಿ ಮೊದಲ divorce ಕೇಸ್ ಆಗಿದೆ. yuvarajkumar divorce ಸುದ್ದಿ ಕೇಳಿ ಫ್ಯಾನ್ಸ್ ಕೂಡ ಶಾಕ್ ಆಗಿದ್ದಾರೆ. ಡಾಕ್ಟರ್ rajkumar ಅವರ ಮೊಮ್ಮಗ yuvarajkumar divorce ಅರ್ಜಿ ಸಲ್ಲಿಸಿದ್ದು ಕಳೆದ ಆರು ತಿಂಗಳಿನಿಂದ ಬೇರೆ ಬೇರೆಯಾಗಿ ವಾಸ ಮಾಡ್ತಿದ್ದಾರೆ. sridevi ಭೈರಪ್ಪ ಅವರು ಮೂಲತಃ ಮೈಸೂರಿನವರು. ಇಬ್ಬರ ಮಧ್ಯೆ ಕೆಲವು ವಿಚಾರವಾಗಿ ಮನಸ್ತಾಪ ಬಂದಿತ್ತು. ಇದೇ ಕಾರಣಕ್ಕಾಗಿ yuvarajkumar divorce ಪಡೆಯುತ್ತಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.